ಹೇಗ್ ನಡೀತಾ ಇದೆ ಈ ಎಕ್ಕದ ಹವಾ?
ಎಕ್ಕ ಅವಾಗಿಂತ ಇಲ್ಲಿ ಹವಾನೇ ಜಾಸ್ತಿ ಆಗೋಗಿದೆ. ಎಲ್ಲರೂ ಚೆನ್ನಾಗಿದ್ದೀರಾ? ಮಜಾ ಮಾಡ್ತಾ ಇದ್ದೀರಾ? ಸೂಪರ್, ತುಂಬಾ ಖುಷಿ ಆಗ್ತಿದೆ ಇಲ್ಲಿ ಬಂದು. ಹಳ್ಳಿಲಿ ಇರ್ತಾನೆ, ಹಳ್ಳಿಯಿಂದ ಊರಿಗೆ ಬರ್ತಾನೆ. ತುಂಬಾ ಜನ ಇವತ್ತು ಬೆಂಗಳೂರಲ್ಲಿ ಕಷ್ಟಪಟ್ಕೊಂಡು ದುಡಿಬೇಕಂತ ಆಸೆ ಇಟ್ಕೊಂಡು ಬರ್ತಾರೆ. ಅದೇ ತರನೇ ನನ್ನ ಕ್ಯಾರೆಕ್ಟರ್
ಇದ್ರಲ್ಲೂ ಸಿಕ್ಕಾಪಟ್ಟೆ ಫೈಟಿಂಗ್ ಎಲ್ಲ ಏನಾದ್ರು ಇದೆಯಾ?
ಇದೆ, ಇದೆ, ಎಲ್ಲ ಇದೆ.
ಆಕ್ಚುಲಿ ಒಂದ್ ಸೀನ್ ನೋಡಿದ್ರೆ ಟ್ರೇಲರ್ ಅಲ್ಲಿ ಸೇಮ್ ನಮ್ಮ ಅಪ್ಪು ಬಾಸ್ ಬರ್ತಾರಲ್ಲ ಅಣ್ಣ ಬಾಂಡ್ ಅಲ್ಲಿ ಟೋಪಿ ಎಲ್ಲ ಹಾಕೊಂಡು ವಿಸಿಲ್ ಎಲ್ಲ ಓದ್ಕೊಂಡು, ಅದೇ ತರನೇ ಒಂಥರ ಥಿಯೇಟರ್ ಒಳಗೆ ಬಂದಂಗಿದೆ. ಅದ್ರದ್ದು ಏನಾದ್ರು ಛಾಯೆ ಕಾಣುತ್ತಾ ಈ ಸಿನಿಮಾಲಿ?
ಖಂಡಿತ ನೀವೆಲ್ಲರೂ ಸಿನಿಮಾನ ಮಜಾ ಮಾಡೇ ಮಾಡ್ತೀರ.
ಯಾವಾಗ ನೋಡ್ಬೋದು ನಾವು ಎಕ್ಕ?
18ನೇ ತಾರೀಕು.
15ನೇ ತಾರೀಕೆಲ್ಲ ನೋಡ್ತೀರಾ ಎಕ್ಕ?
ಇದೇ ತಿಂಗಳು. ಎಲ್ರು ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನನ್ಗೆ ಇಲ್ಲಿರೋದು ತುಂಬಾ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಯಾಕಂದ್ರೆ ನಮ್ಮ ಊರಿಲ್ಲೇ ಹುಲಿವಾನ ಅಂತ ಮಂಡ್ಯದಿಂದ. ಸೊ it's really ವಾಪಸ್ ಮನೆಗೆ ಬಂದಂಗೆ ಅನಿಸ್ತಿದೆ. Thank you so much ನಮ್ಮನ್ನ ಇಲ್ಲಿ ಕರೆದಿದ್ದಕ್ಕೆ. ಹಾಗೆ ಎಕ್ಕ ಹೇಗಿದೆ ಅಂತಂದ್ರೆ ಇವಾಗ ಇನ್ನೂ ಡೈಜೆಸ್ಟ್ ಮಾಡ್ಕೊಳ್ತೀವಿ. 18ನೇ ತಾರೀಕು ರಿಲೀಸ್ ಆಗ್ತಿದೆ. ನೀವೆಲ್ಲರೂ ಸಿನಿಮಾ ನೋಡಿ ನೀವು ಹೇಗಿದೆ ಅಂತ ಹೇಳ್ಬೇಕು. ಇಷ್ಟು ದಿವಸ ನಾವು ಹೇಳ್ತೀವಿ ಸಿನಿಮಾ ಬಗ್ಗೆ, ಇನ್ ಮುಂದೆ ನೀವು ಹೇಳ್ಬೇಕು.
ಸೀದಾ ಮ್ಯಾಟ್ರಿಗ್ ಬಂದ್ಬಿಡೋಣ. ನಾನೊಂಥರ ಮಗು ಇದ್ದಂಗೆ.
ಮೊದಲನೇದಾಗಿ ನಾನು DK Shivakumar sir, DK Suresh sir, ಅಲ್ಲಿರೋ ಇಕ್ಬಾಲ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಮುಂದೆ ಬಂದು ಮಾತಾಡೋಕೆ ಒಂದು ಅವಕಾಶ ಕೊಡೋಕೆ sir thank you so much. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಸಿನಿಮಾ ರಿಲೀಸ್ ಆಗ್ತಿದೆ. ಈ ಸಿನಿಮಾ ಲಾಸ್ಟ್ ಅಲ್ಲಿ ಬಂದಿದ್ದು ಒಂದು ಡೈಲಾಗ್ ಹೇಳ್ತೀನಿ ನಿಮ್ಗೆ, ಮ್ಯಾಟ್ರ್ ಮುಗಿಸ್ಬಿಡೋಣ. ಖುಷಿ ವಿಷಯ ಏನಂದ್ರೆ ಇವತ್ತು ಎಲ್ಲ ಬೇರೆ ಬೇರೆ ಅಭಿಮಾನಿಗಳು ಬಂದಿದ್ದಾರೆ. ನಿಮ್ಮೆಲ್ಲರೂ ಆಶೀರ್ವಾದ ಇರ್ಲಿ, ನಿಮ್ ಪ್ರೀತಿ ಹೀಗೆ ಇರ್ಲಿ, ಆ ದೇವರು ನಿಮ್ಮೆಲ್ಲರನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಕೊನೆಯದಾಗಿ ಮ್ಯಾಟ್ರ್ ಮುಗಿಸ್ಬಿಡೋಣ. ಆಟ ಶುರು ಮಾಡ್ದವನ್ ಎಕ್ಕ, ಆಟ ಶುರು ಮಾಡ್ದವನ್ ರಾಜ, ಅದನ್ನ ಹಾಗೆ ಮುಗಿಸೋನು ಎಕ್ಕ. ಧನ್ಯವಾದಗಳು. ಸಿನಿಮಾ ನೋಡಿ ಜುಲೈ 18ನೇ ತಾರೀಕು ಚಿತ್ರಮಂದಿರ ನಿಮ್ನೆಲ್ಲ ನೋಡ್ತೀನಿ.
ಯುವ.